Hi hello friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಸಂಡೇ ಮಾರ್ನಿಂಗ್ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮು ಒಂದು ನಿಮಿಷ ನೋಡಿ ಹೇಳ್ತೀನಿ. ಸೊ ಟೈಮು ಹತ್ತುವರೆ ಆಗಿದೆ. ಇವಾಗ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ನಾನು ಪಲಾವ್ ಮಾಡಿದ್ದೀನಿ. ಸೊ ಪಲಾವು ರೆಡಿ ಆಗಿದೆ, ವೆಜಿಟೇಬಲ್ ಪಲಾವ್. ಸೊ ನಾನಿನ್ನೂ ಟಿಫನ್ ಮಾಡಿಲ್ಲ, ಮಾಡಬೇಕು. ನಮ್ಮವರು ಬಾಕ್ಸ್ ಕೊಟ್ಟೆ ನಮ್ಮವ್ರಿಗೆ. ಸೊ ಅವರು ತಗೊಂಡು ಹೋಗಿದ್ದಾರೆ, ಕೆಲಸದ ಮೇಲೆ ಹೋಗಿದ್ದಾರೆ. ನಿನ್ನೆ ಎಲ್ಲ ನನ್ನ ಜೊತೆಗಿದ್ದರು, ಇವತ್ತು ಹೊರಗಡೆ ಹೋಗಿದ್ದಾರೆ. ಸ್ವಲ್ಪ ಬೋರ್ ಆಗುತ್ತೆ ನಮ್ಮವರಿದ್ದರೆ, ದಿನ ಹೋಗೋದೇ ಗೊತ್ತಾಗಲ್ಲ ನನಗೆ. ಆಗ ಇದು ಎಷ್ಟೇ ಮೆತ್ತಿದ್ರು ಕೂಡ ನಿಲ್ತಾನೇ ಇಲ್ಲ. ಸುಮ್ಮನೆ ಅದಕ್ಕೆಲ್ಲ ದುಡ್ಡು ಹಾಕಿ ವೇಸ್ಟ್ ಮಾಡಿದೆ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಅದರಿಂದ ಏನೂ ಯೂಸ್ ಆಗಿಲ್ಲ. ಲೈಟೇನೋ ಬರುತ್ತೆ, ಚೆನ್ನಾಗಿ ಕಾಣುತ್ತೆ, ಬಟ್ ನಾನು ಎಕ್ಸ್ಪೆಕ್ಟ್ ಮಾಡಿದ್ದು <laughs> ಇದಕ್ಕೆ ರೀಚ್ ಆಗಲಿಲ್ಲ. ಸುಮ್ಮನೆ ದುಡ್ಡು ವೇಸ್ಟ್ ಆಯಿತು. ಅದಕ್ಕೆ ಅಪ್ಪ ಹೇಳೋದು, ತುಂಬ ಆಡಂಬರ ಅವೆಲ್ಲ ಇರಬಾರ್ದು, ಜಾಸ್ತಿ ಯಾವುದಕ್ಕೂ ಇನ್ವೆಸ್ಟ್ ಮಾಡಬಾರ್ದು, ಇರೋದ್ರಲ್ಲಿ ಚೆನ್ನಾಗಿರಬೇಕು ಅಂತ ಅದಕ್ಕೆ ಹೇಳೋದು ಅನಿಸುತ್ತೆ ನಮ್ಮಪ್ಪ. ಇನ್ನು ಯಾವುದೇ ಕಾರಣಕ್ಕೂ <laughs> ಯೂಟ್ಯೂಬ್ಗೋಸ್ಕರ ಅಂತೂ ನಾನು ಯಾವುದೂ ಇನ್ವೆಸ್ಟ್ ಮಾಡಲ್ಲ ಇನ್ಮೇಲೆ. ಯಾಕಂದರೆ ಇವಾಗ ಹೊಸ ಟ್ರೈಪಾಡ್ ಒಂದು ತೊಗೊಂಡಿದ್ದೀನಿ ನೋಡಿ, ಆನ್ಲೈನಲ್ಲಿ ಇದೊಂದು ಟ್ರೈಪಾಡ್ ತೊಗೊಂಡಿದ್ದೀನಿ ಹೊಸದು. ಸೊ ಇದೇ ನನ್ನ ಲಾಸ್ಟ್, ನಾನು YouTube ಗೆ ಅಂತ ಇನ್ವೆಸ್ಟ್ ಮಾಡೋದಿದೆ ಲಾಸ್ಟು. ಸೊ ತುಂಬಾ ದುಡ್ಡು ಖರ್ಚು ಮಾಡಿದ್ದೀನಿ ಯೂಟ್ಯೂಬ್ಗೋಸ್ಕರ. ಏನು ಅಂತಂದರೆ ಒಂದು ಒಂದು ಮೂರು ನಾಲ್ಕು, ಇದು ಸೇರಿದ್ರೆ ನಾಲ್ಕನೇದು. ಸೊ ಮೂರು ನಾಲ್ಕು ಟ್ರೈಪಾಡ್ಗಳು ತೊಗೊಂಡಿದ್ದೀನಿ, ಬೇಕಾದರೆ ತೋರಿಸ್ತೀನಿ. ತುಂಬ ಟ್ರೈಪಾಡ್ಗಳಿದೆ ನೋಡಿ. ಇಲ್ಲೊಂದು ಟ್ರೈಪಾಡ್ ಇದೆ, ಸೊ ಇಲ್ಲೊಂದು ಟ್ರೈಪಾಡ್ ಇದೆ, ಇದೇ ಥರ ಇನ್ನೊಂದು ಟ್ರೈಪಾಡ್, ಸೇಮ್ ಇದೇ ಥರ ಇನ್ನೊಂದು ಟ್ರೈಪಾಡ್ ಇದೆ. ಆಮೇಲೆ ಆ ಮನೇಲಿ ಎರಡು ಟ್ರೈಪಾಡ್ ತೊಗೊಂಡಿದ್ದೆ. ಸೊ ನಿಜವಾಗ್ಲೂ ಅಂದರೆ ಇನ್ನೂ ಜಾಸ್ತಿನೇ ಆಗಿದೆ, ಒಂದು ಐದು ಟ್ರೈಪಾಡ್ಗಳು ತೊಗೊಂಡ್ಬಿಟ್ಟಿದ್ದೀನಿ. ಹಾಗೆ ದಿನ ನೆಟ್ಟು ಖಾಲಿ ಆಗ್ತಾಯಿದೆ, ಖರ್ಚಾಗ್ತಾಯಿದೆ. ಇಲ್ಲಿ ನೆಟ್ವರ್ಕ್ ಜಾಸ್ತಿ ಇಲ್ದಿರೋದ್ರಿಂದ ಡಾಟಾ ಸ್ವಲ್ಪ ಜಾಸ್ತಿನೇ ಮೊಬೈಲ್ ರೀಚಾರ್ಜ್ ಮಾಡಿಸ್ಕೊತಾ ಇದ್ದೀನಿ, ಡೌನ್ಲೋಡ್ ಆಗೋಕ್ಕೆ, ವೀಡಿಯೋಸ್ ಎಲ್ಲ ಡೌನ್ಲೋಡ್ ಆಗೋಕ್ಕೆ. ಸೊ ಟೋಟಲಿ ನಾನು ತಿಂಗಳಿಗೆ ಒಂದು ಮುನ್ನೂರು ನಾನ್ನೂರು ಆಗ್ಬಿಡುತ್ತೆ ನನ್ನ ಡಾ ನನ್ನ ಡಾಟಾ ಖರ್ಚಿಗೆ ಮತ್ತು YouTube ಗೆ ಅಂತ ಕೆಲವು ಇನ್ವೆಸ್ಟ್ಮೆಂಟು. ಸೊ ಆನ್ಲೈನಲ್ಲಿ ಏನಾದರೂ ಬುಕ್ ಮಾಡೋದು ಅದೆಲ್ಲ ಲೆಕ್ಕ ಹಾಕ್ಕೊಂಡ್ರೆ ತಿಂಗ್ಳಿಗೆ ಒಂದು ಮುನ್ನೂರು ನಾನ್ನೂರು ಆಗುತ್ತೆ. ಬಟ್ ಯೂಟ್ಯೂಬಿಂದ ಮಾತ್ರ ಒಂದು ನಯಾ ಪೈಸೆ ಬರಲಿಲ್ಲ. ಸೊ ನಮ್ಮ ಯೂಟ್ಯೂಬರ್ಸು ಪಾಡು ಹಿಂಗಿರುತ್ತೆ. ಯಾಕಂದರೆ ಇನ್ವೆಸ್ಟ್ ಮಾಡ್ತಾನೇ ಇರ್ತೀವಿ, ಸಕ್ಸಸ್ ಆಗೋವರೆಗೂ ಮಾಡ್ತೀವಿ. ಒಂದು ವೇಳೆ ಸಕ್ಸಸ್ ಆಗಿಲ್ಲ ಅಂದರೆ ನಾವು ಎಷ್ಟು ಇನ್ವೆಸ್ಟ್ ಮಾಡಿದ್ದೀವೋ ಅದೆಲ್ಲ ವೇಸ್ಟ್. ಸೊ ಪ್ರತಿಯೊಂದು ವೇಸ್ಟ್ ಆಗುತ್ತೆ. ಆದರೂ ಕೂಡ ನಾವು ಏನೋ ಒಂದು ನೋಡೋಣ ಸಕ್ಸಸ್ ಆಗುತ್ತೇನೋ ಅಂತ ಅಂದ್ಬಿಟ್ಟು ದುಡ್ಡು ಬಗ್ಗೆ ಯೋಚನೆ ಮಾಡಿದ್ರೆ ನಾವು ನಮ್ಮ ಪ್ರಯತ್ನ ಮಾಡ್ಕೊಂಡು ಹೋಗ್ತಿರ್ತೀವಿ. ನೋಡಿದ್ರೆ ಯಾವುದು ಯಾವುದೇ ಥರ ಫಲ ಸಿಗಲ್ಲ. ಇರಲಿ, ಎಲ್ಲದಕ್ಕೂ ಟೈಮ್ ಬರುತ್ತೆ, ನನ್ನ ಟೈಮು ಚೇಂಜ್ ಆಗುತ್ತೆ. ಸೊ ನೋಡೋಣ, ಹೋಗಿರೋದಕ್ಕೆಲ್ಲ ತಲೆ ಕೆಡಿಸ್ಕೊಬಾರ್ದು.
ಒಂದು ಸ್ವಲ್ಪ ಐಡಿಯಾ ಬಂದಿದೆ. ಸೊ ಅದ್ರ ಮೇಲೆ ಆಟ್ರ ಇದ್ರ ಮೇಲೆ ಹೋದರೆ ನಿಜವಾಗ್ಲೂ ಸಕ್ಸಸ್ ಆಗ್ಬೋದೇನೋ ಗೊತ್ತಿಲ್ಲ. ಬಟ್ ನಿಮ್ಮ ಬ್ಲೆಸ್ಸಿಂಗು, ನಿಮ್ಮ ಸಪೋರ್ಟ್ ಇರಬೇಕು. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಹಾಗೆ ಫ್ರೆಂಡ್ಸ್, ಇವಾಗ ಬೇಸಿಗೆಗಾಲ ಸ್ಟಾರ್ಟ್ ಆಯ್ತಲ್ವ, ಇವಾಗ ಹಣ್ಣುಗಳೆಲ್ಲ ತಿನ್ನಬೇಕು ಚೆನ್ನಾಗಿ, ಇಲ್ಲ ಅಂತಂದರೆ ಬಾಡಿಯಲ್ಲಿ ನೀರಿನ ಅಂಶ ಅನ್ನೋದೇ ಇರಲ್ಲ, ತುಂಬ ದಾಹ ಇರುತ್ತೆ. ಸೊ ಇವಾಗ ಟಿಫನ್ ಹಾಕ್ಕೊಂಡೆ. ಪಾಪು ಹಾಲು ಕುಡಿದ್ಲು, ಬೋಟಿ ಬೇಕು ಅಂತ ಅವಳೇ ಬಾಯಿ ಬಿಟ್ಟು ಕೇಳಿದ್ಲು, ಅದಕ್ಕೆ ಅವಳಿಗೆ ಬೋಟಿ ಕೊಡಿಸ್ಕೊಟ್ಟಿದ್ದೀನಿ. ಈಗ ನನ್ನ ಮಗಳು ಒಂದೊಂದೇ ಮಾತುಗಳು ಆಡ್ತಾಳೆ ಫ್ರೆಂಡ್ಸ್. ನನಗಂತೂ ತುಂಬಾ ಖುಷಿಯಾಗುತ್ತೆ ಅವಳದು ಮುದ್ದಾದ ಮಾತುಗಳನ್ನ ಕೇಳ್ತಾ ಇದ್ದರೆ ಏನೋ ಒಂಥರ ನನಗೆ ತೃಪ್ತಿ. ಪ್ರತಿಯೊಂದು ಕೂಡ ಅವಳು ಹೇಳೋದನ್ನ ನನಗೆ ಅರ್ಥ ಆಗೋ ಥರನೇ ಅವಳು ಮಾತಾಡ್ತಾಳೆ. ನನಗೆ ಬಿಟ್ಟರೆ ಇನ್ಯಾರಿಗೂ ಅರ್ಥನೇ ಆಗಲ್ಲ ಅವಳು ಮಾತಾಡೋದು. ಸೊ ಮಕ್ಕಳ ಭಾಷೆ ತಾಯಿಗೆ ಮಾತ್ರ ಗೊತ್ತಾಗುತ್ತಲ್ವಾ. ಸೊ ಎಷ್ಟು ಮುದ್ದಾಗಿ ಮಾತಾಡ್ತಾಳೆ ಅಂತಂದರೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಕೋತಿ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾಳೆ. ಕೋತಿ ನೋಡಿದ್ರೆ ಸ್ವಲ್ಪ ಭಯ ಪಡ್ತಾಳೆ. ಭಯ ಪಡಬೇಡ ಅಂತ ನಾನು ಹೇಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಅಪ್ಪ ಫೋನಲ್ಲಿ ಯಾವುದೋ ಬಿಸ್ನೆಸ್ ಮ್ಯಾಟ್ರು ಮಾತಾಡ್ತಾಯಿದ್ರು, ಅದಕ್ಕೆ ನಾನು ಈ ವಿಡಿಯೋನ ಆಡಿಯೋ ನಾನು ಮ್ಯೂಟ್ ಮಾಡಿದ್ದೀನಿ, ಇಲ್ಲಾಂದರೆ ಒರ್ಜಿನಲ್ ಆಡಿಯೋನ ಹಾಕ್ತಾಯಿದ್ದೆ. ನನ್ನ ಹಸ್ಬೆಂಡ್ ಬೇರೆ ಕಾಲ್ ಮಾಡಿದರು, ನಾನು ಕಾಲಲ್ಲಿ ಮಾತಾಡ್ಕೊತ ಈ ವಿಡಿಯೋ ಮಾಡಿದ್ದು ಕೋತಿ ಬಂದಿರೋದು. ನನ್ನ ಮಗಳು ಕೋತಿಗೆ ಬೋಟಿ ಕೊ ಬೇರೆ ಕೊಟ್ಟಳು, ಹಾಗೆ ನಮ್ಮಮ್ಮ ಬಿಸ್ಕೆಟೆಲ್ಲ ಕೊಟ್ಟರು. ನಾನು ಫೋನಲ್ಲಿ ಮಾತಾಡ್ಕೊಂಡು ವಿಡಿಯೋ ಮಾಡಿರೋದಕ್ಕೆ ವಿಡಿಯೋ ಆಡಿಯೋನೇ ಬಂದಿಲ್ಲ, ಫುಲ್ಲು ಮ್ಯೂಟ್ ಆಗಿಬಿಟ್ಟಿದೆ. ಸೊ ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಇಲ್ಲಿಗೆ ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಇನ್ಮೇಲೆ ಲೋ daily vlogs ಎರಡು ಮೂರು ವೀಡಿಯೋಸ್ ಹಾಕ್ತಾನೆ ಇರ್ತೀನಿ daily, ಬಟ್ ಲೆಂತ್ ಮಾತ್ರ ಕಡಿಮೆ ಇರುತ್ತೆ. ಸೊ ಈ ವಿಡಿಯೋ ಇಷ್ಟ ಆಯಿತಾ ಫ್ರೆಂಡ್ಸ್? ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋ ಲೆಂತ್ ಕಮ್ಮಿ ಆಗಿದೆ ಅಂತ ಏನು ಅಂದ್ಕೊಬೇಡಿ, ನಾನು ದಿನಕ್ಕೆ ಎರಡು ಮೂರು ವಿಡಿಯೋ ಹಾಕೋಣ ಅಂತ ಡಿಸೈಡ್ ಮಾಡಿದ್ದೀನಿ, ಅದಕ್ಕೆ ನಾನು ವಿಡಿಯೋ ಲೆಂತ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಅಮ್ಮ ಕೋತಿಗೆ ಬಿಸ್ಕೆಟ್ ಕೊಡ್ತಾಯಿದ್ದಾರೆ. ಫ್ರೆಂಡ್ಸ್, ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ವಿಡಿಯೋ ಆದಷ್ಟು ನಿಮ್ಮ ಫ್ರೆಂಡ್ಸು ಫ್ಯಾಮಿಲೀಸ್ಗೆಲ್ಲ ಶೇರ್ ಮಾಡ್ಕೊಳ್ಳಿ, ಇದರಿಂದ ನನ್ನ ಚಾನಲ್ಲು ಗ್ರೋತ್ ಆಗುತ್ತೆ. ನಿಮ್ಗೆ ಯಾವ ಥರ ವಿಡಿಯೋ ಬೇಕೋ ಪ್ಲೀಸ್ ಕಮೆಂಟಲ್ಲಿ ಕಮೆಂಟ್ ಮಾಡಿದ್ರೆ ನಾನು ಆದಷ್ಟು ಆ ಥರ ವೀಡಿಯೋಸ್ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಮತ್ತೆ ಮುಂದಿನ ವ್ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye everyone.